Hello everyone, welcome back to Preethi's Prapancha. Karna, open your eyes. ಏನಿದು? ಓಪನ್ ಮಾಡದೆ ಹೇಳ್ಬೇಕು ಏನಿದಂತ. ಮುಟ್ಟು ಮುಟ್ಟು, ಏನಿದಂತ ಹೇಳು ಮುಟ್ಬಿಟ್ಟು.
ಬಟ್ಟೆ.
ಯಾವ ಬಟ್ಟೆ?
ಸ್ಕೂಲ್ ಬಟ್ಟೆ.
ಸ್ಕೂಲ್ ಬಟ್ಟೆ. ಓಪನ್ ಮಾಡು.
ರೇಂಜ್ ಮರ ಕಂಡಿಡ್ದ.
ಬಟ್ಟೆ ಅಂತ ಕಂಡಿಡ್ದ.
ಬಟ್ಟೆ ಬಟ್ಟೆ ಅಂತ.
ಹುಲಿ ಬಟ್ಟೆ.
ಅದೇನ್ ಮಾಡಿ?
ಸರ್ಪ್ರೈಸ್ ಚೆನ್ನಾಗಿತ್ತಾ?
ಉದ್ದ ಉದ್ದ.
ಕಾಲ್ ಹಾಕಿ ಈ ಕಡೆಗೆ. ಈ ಕಡೆ ಕಾಲ್ ಕೊಡು, ಕೊಡ್ಕ. ಎಲ್ಲ ಸೌಂಡ್ ಮಾಡು.
ಕಾಲ್ ಹಿಡ್ಕಾಲ, ಕಾಲ್ ಹಿಡ್ಕಲ್ಲ. ಹಾ ಹಾ, ಹಂಗೆ. ದೂರದಿಂದ ಹಾಗೆ ಕಾಣ್ತೀವಿಲ್ಲ.
ಇಲ್ಲ ಇಲ್ಲ, ಚಾಕ್ಲೇಟ್ ಚಾಕ್ಲೇಟ್ ಕೇಕ್ ಪಿಕಪಿ. ಅಮ್ಮ, ಬ್ರೆಡ್ ಸಿಗದ ಕೇಕು ನಮ್ಗೆ.
ಬ್ರೆಡ್ ಮಾಡ್ಬಿಟ್ಟು ಅದ್ರ ಕ್ರೀಮ್ ಹಚ್ಚೋದು.
ಅವಾಗ ಕೇಕ್ ಆಯ್ತದ? ಆಮೇಲೆ happy birthday to you, happy birthday.
ಹೇಳ ನೀನು ಹಂಗೆ ಕನ್ನಡ ಹೇಳ್ತಾರಲ್ಲ ಹಂಗೆ, ಅವ್ನು ಹಂಗೆ ಹೇಳ್ದ ನೋಡು.
ಬೇರೆ ಶರ್ಟ್ ಇಕ್ಕಿದ್ರಲ್ಲೇ.
ಆ? ಬೇಡ ಅಂತಂದ.
Happy birthday to you, I love birthday to you.
ಬಾಯ್ಲಿ.
ನೀನ್ ಅಮ್ಮಗ ಹಾಕಪ್ಪ.
ನೀನ್ ಹಾಕ್ಸೋಗು ಹೊರಡ.
ಬಾಯ್.
ಚಾರಿಲ್ಲ.
ಬನ್ನಿ ಸರ್ ಈ ಕಡೆ ಈಗ ಕರ್ಣವ್ರೆ.
ಹೋಗಿ ಕಣವ್ರೆ.
ಆಮೇಲೆ ಕೊಡ್ತೀವಿ ಬನ್ನಿ.
ನೀನ್ ಅತ್ತೆಗೆ ಹಾಕ್ಕೊಡ ಒಂಚೂರ, ಹಂಗೆ ಬರ್ತಿದ್ದಿಲ್ಲ. ಚಾರು ಬಾ.
ನೀನ್ ಅತ್ತೆಗೆ ಹಾಕೋಗು.
ಬಾ ಮಮ್ಮಿ. ಬಾ.
ತಿನ್ಸೋಗು.
ಇಲ್ಲ, ಹೋಯ್ತು, ಇಲ್ಲಿ ಕೆಟ್ಟೋಯ್ತು. ಸೈಡ್ ಇಟ್ಟಿದೀವಿ, ಬಾ.
ತಿನ್ಸು.
ಹೋಗು, ತಿನ್ಸ್ಕೋ ಹೋಗು.
ನೀನು ಅತ್ತೆಗೆ ಹಾಕೊಡು.
ತಗೋ, ಇದು ಹಾಕು, ಬಾಯ್ ಒಳಗಡೆ ಹಾಕು.
ಅತ್ತೆಗೆ ಹಾಕ್ಕೊಡ ಬಾಯಿಗೆ.
ಬಾ ಮಮ್ಮಿ. ಬಾಯಿ ಕೈ ತೆಗಿ. ಚಾರು ಬಾ.
ಕಪ್ಪ ಎಲ್ಲ ಮುಕ್ತರಾಯ್ತಾಗೆ ಅಜ್ಜಿ ತಾತ.
ಹಿಂದಕ್ಕೆ ಬಲ.
ನಾನು ಗೊತ್ತಾ?
ಅಜ್ಜಿನೇ ಕುಳ್ಳ ತಾತು.
ಫೋಟೋ ತೆಗೆದ್ಬಿಡಿ. ಮಮ್ಮಿ ಬಾ, ಫೋಟೋ ತೆಗೆಸ್ಕೊಳ್ಳೋದು.
ಏಯ್,
ಅವನೇನ್ ಹೇಳ್ದ ಕೇಳಿಸ್ಕೊಂಡ?
ಏನಂತದ ಕೇಳ್ದ?
ಹೇಳಿ ಇವಾಗ, ಏನಂತ ಹೇಳಿ ಇವಾಗ ಇನ್ನೊಂದ್ಸರಿ.
ನೋಡಿ.
ಅಜ್ಜಿನೇ ಉದ್ದ.
ಇಲ್ಲ.
ತಾತನೇ ಉದ್ದ.
ಹಾಂ ಹಾಂ.
ಕುಳ್ಳ.
ಮಾಡ್ತೀನಿ.
ಒಲೆ ಕೊಡಿ ನೀವು.
ಹ್ಞೂ, ಒಲೆ ಹಂಗೆ ಬೈ, ಹಿಂದಕ್ಕೆ ಬರೋ, ತಲೆ ಕಾಣ್ತವೆ.
ಇಲ್ಲಿ ಚಾರಿತ್ರ್ಯ ಸೈಡ್ಗೆ.
ಅಯ್ಯೋ.
ಹಿಂದೆ ತಲೆ ಕಾಣ್ತವೆ ಬರೋ.
ಇಲ್ಲಿ ಕೊಡ್ತಾರೆ.
ತರ್ಲೆ ಮನೆ ಬಾ.
ಅಲ್ಲಿ ಇಟ್ಕೊ.
ಫಸ್ಟ್ ತಿನ್ಸಿದ್ದು ಮಮ್ಮಿ. ಪಿಕ್ಕು ಪಿಕ್ಕು.
ಕೊಡ್ಬಿಡ ಕರ್ಣಂಗೆ. ಆಗಿದ್ದದ ನೋಡಿ ದಿನ ಕಡೆ.
ನೀನು ಅಲ್ಲ, ನೀನು ಅಲ್ಲ ಮಧ್ಯಕ್ಕೆ.
ಬೈಗ
ಆ ದೋಕೆ ಕೊಡ್ಬೇಕಾ?
ಆಗಿಲ್ವಾ?
ನಾನು ರೆಡ್ಡದಲ್ಲ, ದೋಕೆ ಕೊಟ್ಟಿನಿ, ಬಂದಿಲ್ಲ ಕರೆ.
ಬಂದಿಲ್ಲ.
ಕರ್ಣ ಬೈಗ, ಈಗ ನಮ್ಮಿಬ್ರು ಪಕ್ಕ ಬೈಗ ಯಾರು ಕುಳ್ಳ? ಕರ್ಣ ನಿಂತ್ಕೊ, ನಿಂತ್ಕೊ. ಈಗ ಕರ್ಣ ನೋಡ್, ಕರ್ಣ ಯಾರುದ್ದ? ಅಲ್ಲಿ ಅಲ್ಲಿ ಹೋಗ್ ನೋಡು. ಅಲ್ಲ, ಮಾವ ಉದ್ದನ, ನಾನು ಉದ್ದನ? ಇಲ್ಲಿ ನೋಡಿ, ಇಲ್ಲಿ ನೋಡು, ನಮ್ಮಿಬ್ರು ನೋಡ್ಲಾ?
ಏ ಅವ್ರು.
ನಾನು ಉದ್ದನ, ಮಾವ ಉದ್ದನ? ಅಲ್ಲಿ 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 ಹೋಗ್ ನೋಡು, ಇಲ್ಲಿ ಇಲ್ಲಿ ಹೋಗ್ ನೋಡು, ಇಲ್ಲಿ ಹೋಗ್ ನೋಡು.
ಒಳ್ಳೆ ವೆಹಿಕಲ್ ಅಲ್ಲಿ ಕೊಳ್ಳೆ.
ಇಬ್ರು ಇಟ್ಟಿದೀವ.
ಅಯ್ಯೋ.
ಗೌರಮ್ ಗೌರಮ್ಮನ.
ಅಳಿಲಿ ತೆಗ್ದಿಲ್ಲ ನಿಮ್ದ.
ಏತು ಅರ್ಧ ತಿಂದಿದೆ ಕಣ.
ಶೈತನ್ ಕೊಡ ಸರ್.
ತಗೋ ಕಣ, ನಿಂಗೆ ಅರ್ಧ ಕಟ್ಟಿ. ಅಯ್ಯ, ಬಿಡು, ಎತ್ಕೊ.
ಅಯ್ಯ, ಯಾವ ಪೇಪರ್?
ಎತ್ಕಳೆ.
ತಗ ನಡಿ ಈಗ. ನಾನು ಎರಡು ಪೀಸ್ ಕೊಟ್ಬಿಡ ಶ್ವೇತ.
ಆಹಾ, ಇಲ್ಲ ಅವರು.
ಲೇ.
ಇನ್ನೊಂದು ಎರಡು ಪೀಸ್.
ಮಣೆ ಅಲ್ಲ, ಪ್ಲೇಟ್ ಕೊಳೆ. ಹೋದ.
ಅಪ್ಪಗೆ.
ಮಮ್ಮಿ.
ಇಲ್ಲಿ ಇಲ್ಲೇ ಕಟ್ ಮಾಡ್ತೀವಿ.
ಫ್ಲವರ್ ಮೇಲ್ಗಡೆದ್ ಮಾತ್ರ ತಗೊಡಿ ಅವನಿಗೆ.
ಇಲ್ಲ, ಅದೇ ಬಿಡಿ, ಕೊಡ್ತೀನಿ.
ಮೇಲ್ಗಡೆ.
ಆಗಿದದ ಪ್ರೀತಿ.
ಇನ್ನೊಂದು ಫ್ಲವರ್ ನಂಗೆ.
ಆಗೈತೆ.
ಸಾಕು, ಆಮೇಲೆ ತಿನ್ನುವೆ.
ಈಗ ತಿನ್ನು.
ನೋಡಿ, ನೋಡಿ ಈಗ.
ಸಾಕು ಕಣೆ, ಹೊಟ್ಟೆ ನೋಯ್ತದೆ.
ಅದನ್ನೊಂದು ಎತ್ತು ತಿನ್ಕೋ.
ತಗೊಳ್ಳಿ ನೀವು ಒಂಚೂರ.
ಈಗ
ಎಲ್ಲಿ ಬೇಕಿದ್ರೆ ನೀವು ತಗೋತಿದ್ದೀರಾ? ತು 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 ತು, ಸಾಕು ಪ್ರೀತಿ, ನೀನ್ ತಗೋ.
ನಂಗೆ ಬೇಡ. ಯಾವಾಗ ಊರಿಂದ ಬಂದಿದ್ದು?
3 ದಿನ.
3 ದಿನ. ಸ್ಯಾಟರ್ಡೇನಾ ಸಂಡೇನಾ? ಸಂಡೇ. ಸಂಡೇ. ಇವತ್ತು ಟ್ಯೂಸ್ಡೇ.
ನೀರ್ ತಗೋ.
ಆಗಲೇ ನೋಡಿ ಲವ್ವು ಅಪ್ಪನಿಗೆ ಏನು ಲವ್ ಉಕ್ಕಿ ಹರಿತೈತೆ. ಏನು ಅಲ್ಲಿ ನಮ್ಮನೇಲಿ ತಿನ್ಸಲ್ಲ, ನಾನೇ ತಿನ್ನಿಸ್ಬೇಕು. ಇಲ್ಲಿ ಮಗನಿಗೆ ಫುಲ್ಲು ಲವ್ವಿಂದ ಊಟ ತಿನ್ನಿಸ್ತಾರೆ. ಅವ್ನಿಗೆ ಹಾಕೊಟ್ರೆ ಅವ್ನು ಫುಲ್ ಡವ್ವೇ ಮಾಡ್ತಾನೆ. ನಿದ್ರೆ ಬಂದ್ಬಿಟ್ಟೈತೆ ನನಗೆ. ಕರ್ಣ, ಯಾವುದದು ಕರ್ಣ ಕಾರ್ಟೂನು? ಯಾವುದದು ಕಾರ್ಟೂನು? ಹೈಡಿ. ನಾವು ನೋಡ್ತಿದ್ವಿ ಗೊತ್ತಾ ಹೈಡಿನ? ನಿಮ್ಮ ಪಪ್ಪ ನೋಡ್ತಿದ್ದ ಕೇಳು.
ಪಪ್ಪ ಏನ್ ಮಾಡ್ತಿದ? ಏನ್ ಮಾಡ್ತಿದ್ದ? ಏನ್ ಮಾಡ್ತಿದ್ದ?
ಹೌದು. ಆಹಾ ಇತ್ತಿತ್ತೆಲ್ಲ ನಮ್ಮ ಕಾಲದಲ್ಲಿ. ಆಹಾ ಇತ್ತಿತ್ತೆಲ್ಲ.
ಸ್ವಲ್ಪ ಸ್ವಲ್ಪ ಹಾಕಿ. ಇವಾಗ ಆಲ್ರೆಡಿ ಟೈಮ್ ಬಂದು 10 ಗಂಟೆ ಆಯಿತು. ಇವಾಗ ಊರಿಂದ ಬಂದ್ವಿ. ಯಾರೆಲ್ಲ ವಿಶ್ ಮಾಡಿದ್ರಿ, ಬ್ಲೆಸ್ ಮಾಡಿದ್ರಿ, ಅವರೆಲ್ಲರಿಗೂ thank you so much. Thank you for your blessings and wishes. ಇಷ್ಟೊಂದು ಜನ ನನಗೋಸ್ಕರ ಟೈಮ್ ಕೊಟ್ಟು ವಿಶ್ ಮಾಡಿದ್ದೀರಾ, ಇದಕ್ಕಿಂತ ಬೆಸ್ಟ್ ಗಿಫ್ಟ್ ನನಗೆ ಯಾವುದೂ ಇಲ್ಲ. ನನ್ನ ಬರ್ತ್ಡೇಗೆ ವಿಶ್ ಮಾಡಿ ಹಾಗೆ ಆಶೀರ್ವಾದ ಮಾಡಿದಂಥ ಪ್ರತಿಯೊಬ್ಬ ನನ್ನ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು ಹಾಗೆ ವೆಲ್ ವಿಷರ್ಸು ಪ್ರತಿಯೊಬ್ಬರಿಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ಅನ್ನೋದು ತುಂಬ ಚಿಕ್ಕ ವರ್ಡ್ ಆಗುತ್ತೆ ನಿಮ್ಮ ಪ್ರೀತಿ ಮುಂದೆ, ಆದರೆ ಅದಕ್ಕಿಂತ ಹೆಚ್ಚಿನ ಪದ ಇನ್ನೇನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಖುಷಿ ಆಗ್ತಿದೆ ನನಗೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿತ್ತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ನನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ. Thank you for watching.